ಇನ್ನ ಸೆಂಟ್ರಲ್ ಈಕ್ವಲ್ ಪೇ ಅವರು ಹಲವಾರು ನೀವು ವಿಡಿಯೋಗಳನ್ನೆಲ್ಲ ನೋಡಿದ್ದೀರಿ ಅಂತ ಅನ್ಕೋತೀನಿ. ಪ್ರಶ್ನೆನೇ ಇಲ್ಲ, ನಾವು ವೇತನ ಆಯೋಗಕ್ಕೆ ಹೋಗೋದಿಲ್ಲ, ನಾವೇನಿದ್ರು ಕೇಂದ್ರ ಮಾದರಿ ವೇತನ ಕೊಡಿಸ್ತೇನೆ ಅನ್ನೋಂಥದ್ದು ಹಲವಾರು ವಿಡಿಯೋಗಳಲ್ಲಿ ತಾವೆಲ್ಲರೂ ಕೂಡ ನೋಡಿದ್ದೀನಿ, ನಾನು ನೋಡಿದ್ದೇನೆ ಅದನ್ನ. ಇದು ಕೂಡ ಆಗ್ಲಿಲ್ಲ. ಸರಿಯಾಗಿ ನೀವು ಸೆಂಟ್ರಲ್ ಈಕ್ವಲ್ ಪೇಗೆ ಹೋರಾಟ ಮಾಡಿದಿದ್ರೆ ನಿಜವಾಗ್ಲೂ ಕೂಡ ನಿಮ್ಗೆ ಸೆವೆಂತ್ ಪೇ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಸಿಗ್ತಾ ಇತ್ತು ಅನ್ನೋದು ನನ್ನ ಒಂದು ಅನುಭವದ ಮಾತು. ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ಈಗಾಗಲೇ BP ಕೃಷ್ಣೇಗೌಡರನ್ನ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯನ್ನಾಗಿ, ನನ್ನನ್ನ ಖಜಾಂಚಿ ಸ್ಥಾನದ ಆಕಾಂಕ್ಷಿಯನ್ನಾಗಿ ಈಗಾಗಲೇ ತೀರ್ಮಾನ ಮಾಡಿ ನಾವು ನಾಮಿನೇಷನ್ ಕೂಡ ಫೈಲ್ ಮಾಡಿ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯಿಂದ ತಾವೆಲ್ಲರೂ ತಾವು 32 ಮತಗಳನ್ನು ಕೂಡ ನಮ್ಮ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಅಭ್ಯರ್ಥಿಯಾದಂಥ ಕೃಷ್ಣೇಗೌಡರಿಗೆ ಮತ್ತೆ ನನಗೆ ನೀವು ಮತ ಹಾಕಬೇಕು. ಮತ ಹಾಕಿದ್ರೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಂಥ ಎಲ್ಲ ಕೆಲಸಗಳನ್ನು ಕೂಡ ನಮ್ಮ ಪ್ರಜಾಸತ್ತಾತ್ಮಕ ನೌಕರರ ಮುಖಂಡರ ನೇತೃತ್ವದಲ್ಲಿ, ಕೃಷ್ಣೇಗೌಡರ ನೇತೃತ್ವದಲ್ಲಿ ಸರ್ಕಾರದಲ್ಲಿ ಮಂಡಿಸಿ ಅವನ್ನೆಲ್ಲ ಯಶಸ್ವಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವಂತ ಡಿಸೆಂಬರ್ 27ನೇ ತಾರೀಕು ತಾವೆಲ್ಲರೂ ಕೂಡ ಜಿಲ್ಲೆಯಿಂದ ಬಂದು ನಮ್ಮನ್ನ ಕೃಷ್ಣೇಗೌಡರನ್ನ ನನ್ನನ್ನ ಅತಿ ಹೆಚ್ಚು ಮತಗಳನ್ನು ನೀಡುವುದರ ಮುಖಾಂತರ ನಮ್ಮನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ಎರಡು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.